ನನ್ನ ಹೆಸರು ಸುಂದರೇಶ್ ಗೌಡ ಅಂತ ನಮ್ಮ ಊರು ಶ್ರೀನಿವಾಸಂತೆ ಹತ್ರ ಭಾಗ್ಯೇರಿ ಅಂತ ನಾನು ಇಲ್ಲಿ ಹಾಸನದಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಗಿದೆ ಅನ್ನಪೂರ್ಣ ಗೌಡ ಅಂತ ಏನಿದ್ದಾಳೆ ಅವಳಿಗೆ ನಾನು ಮೂರನೇ ಗಂಡ ಅವಳು ಏನಂತ ಹೇಳಿದ್ರೆ ಇಲ್ಲಿ ಯಾರ ಹತ್ರ ದುಡ್ಡಿರುತ್ತೆ ಅವ್ರ ಹತ್ರ ಹೋಗಿ ಇದು ಮಾಡೋದು ನಾನು ಆ ಅಧ್ಯಕ್ಷ ಈ ಅಧ್ಯಕ್ಷ ಅಂತ ಎಲ್ಲರಿಗೂ ಬರೀ ಸುಳ್ಳು ಹೇಳ್ಕೊಂಬರೋದು ಹೆಚ್ಚು ಕಡಿಮೆ ಒಂದು ಐವತ್ತು ಸಂಘ ಆಯಿತು ಐವತ್ತು ಇದಾಯಿತು ಎಲ್ಲ ಆಯಿತು ಎಲ್ಲರಿಗೂ ಮೋಸ ಮಾಡೋದು ಸುಳ್ಳು ಹೇಳೋದು ಬರೀ ಇದೇ ಕೆಲಸ ಈಗ ಪ್ರೀತಮ್ ಗೌಡರು ಇದ್ದಾರೆ ಅಂತ ಹೇಳ್ಕೊಂಡು ನಾನು ಪ್ರೀತಮ್ ಗೌಡ್ರು ನಮ್ಮ ಬಾಸು ಅವ ಒಂದು ಟೈಮಲ್ಲಿ ಪ್ರೀತಮ್ ಗೌಡ್ರ ಮನೆಗೆ ಕಲ್ಲೋಡ್ದಿದ್ಲು ಈಗ ಪ್ರೀತಮ್ ಗೌಡ್ರೆ ಬಾಸು ಅವರಿಗೆ ಹಂಗಾಗಿ ಮೆರೀತಿದ್ದಾಳೆ ಆಸನದಲ್ಲಿ ದೊಡ್ಡ ನಾನೇ ದೊಡ್ಡ ಲಾಡು ಅಂತ ಹೇಳೋದು ಹಾಸನದಲ್ಲಿ ನಾನೇ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ನಾನೇ ಲೇಡಿ ಲೇಡಿ ಏನು ಸಿಂಗಮ್ ಲೇಡಿ ಅಂತ ನಾನು ಮದುವೆಯಾಗಿ ಹದಿನೈದು ವರ್ಷ ನನ್ನ ಜೊತೆ ಸಂಸಾರ ಮಾಡಿ ಅದು ಮೂ ಎರಡು ಜನ ಗಂಡ ಗಂಡಿರು ಇದ್ದರು ಒಬ್ಬ ಸತೋಗಿದ್ರು ಒಬ್ಬರು ಇದ್ದ ಆದರೂ ನಾನು ಆಗಿದ್ದೀನಿ ಮದುವೆಯಾಗಿ ಅವರು ಮೂರು ಜನ ಹೆಣ್ಣು ಮಕ್ಕಳನ್ನ ಹದಿನೈದು ವರ್ಷ ಸಾಕಿದ್ದೀನಿ ನಾನು ಕೂಲಿ ಮಾಡಿ ಸಾಕಿ ನಾನು ಈಗ ಇನ್ನೊಬ್ಬನು ಮದುವೆ ಆಗಿದ್ದಾಳೆ ಏನು ದುಡ್ಡಿದೆ ಒಳ್ಳೆ ದುಡ್ಡಿದೆ ಆಸ್ತಿ ಇದೆ ಅಂತೇಳಿ ಇವಳೇ ತರ್ಡ್ ಕ್ಲಾಸು ತರ್ಡ್ ಕ್ಲಾಸಲ್ಲಿ ತರ್ಡ್ ಕ್ಲಾಸು ನಾನು ಹದಿನೈದು ವರ್ಷ ಸಾಕಿ ನನಗೆ ಕೈ ಕೊಟ್ಟು ಇನ್ನೊಬ್ಬನ ಮದುವೆ ಆಗಿದ್ದಾಳೆ ಅಂತ ಹೇಳಿದ್ರೆ ಇರೋದು ಮೂರು ಜನ ಹೆಣ್ಮಕ್ಳು ಅದನ್ನು ನನಗೆ ಹುಟ್ಟಿರೋ ಮಗನ್ನೇ ದತ್ತು ತಗೊಂಡಿದ್ದೀನಿ ಅಂತ ಎಲ್ಲಾರ್ದು ಹೇಳ್ಕೊಬಾಳೆ ದತ್ತು ತಗೊಂಡಿ ಅಂತ ಯಾರು ಹೇಳ್ತಾರ ಯಾರು ಭಿಕ್ಷಕ ಆಗಲಿ ಇಲ್ಲ ಯಾರೇ ಆಗಿರಲಿ ಅವರು ಸ್ವಂತ ಹೆತ್ತು ಮಗನ್ನ ದತ್ತು ತಗೊಂಡಿದ್ದೀನಿ ಅಂತ ಅವಳು ಬೆಳಗ್ಗೆ ಒಂದು ವಾಯ್ಸ್ ಮೆಸೇಜ್ ಕೇಳಿದೆ ಅದನ್ನು ಏನು ಲಂಗ ಬಿಚ್ ಹೊಟ್ಟಿದ್ದೀನಿ ಅಂತ ಹೇಳ್ತಾಳೆ ಇವಳು ಒಬ್ಬಳು ಗರ್ತಿನ ಅವಳು ಇನ್ನು ಎಷ್ಟು ಜನ ಗಂಡಿರ ಆಗಬೇಕು ಇವಳಿಗೆ ಎಷ್ಟು ಜನ ಗಂಡಿರಬೇಕು ಎಷ್ಟು ಜನ ಈಗ ನಾಲ್ಕು ಜನ ಆಗಿದೆ ಈಗ ನಂದು ನಾನು ನಾನು ಮೂರನೇನು ಈಗ ಒಬ್ಬನಾಗಿದ್ದಾಳೆ ಇನ್ನೊಬ್ನಾಗಿದ್ದಾಳೆ ನಾಲ್ಕನೇನು ಇನ್ನೂ ಎಷ್ಟು ಜನ ಗಂಡಿರ್ಬೇಕಳು ಇಂಥದ್ದು ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಕೊಟ್ಟಿದ್ದಾರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಗೊತ್ತಿಲ್ಲದರೇ ಈ ಥರ ಅಂತ ಗೊತ್ತಿಲ್ಲದರೆ ಪಾಪ ಅವ್ರಿಗೂ ಐಡಿಯಾ ಇರೋಲ್ಲ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕು ಮೇಡಮ್ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಶಸ್ತಿನ ವಾಪಸ್ ತೊಗೋಬೇಕು ಲಂಗ ಬಿಚ್ಚಿನಿ ಎನ್ ಆರ್ ಸರ್ಕಲಲ್ಲಿ ಅದು ಎನ್ ಆರ್ ಸರ್ಕಲಲ್ಲಿ ಅದು ಅದು ಲೇಡಿಗೆ ಲೇಡಿಗೆ ಎನ್ ಎನ್ ಆರ್ ಸರ್ಕಲಲ್ಲಿ ಲಂಗ ಬಿಚ್ಚಿನಿ ಅಂತ ಹೇಳ್ತಾಳೆ ಎಂಥವ್ರಿಗೆಲ್ಲ ಈ ಪ್ರಶಸ್ತಿ ಕೊಟ್ಟರೆ ಯಾವ ಲೆಕ್ಕಾಚಾರ ಮೇಡಮ್ ಅದು ಕುತಂತ್ರ ರಾಜಕಾರಣ ಮಾಡೋರಿಗೆ ಸಪೋರ್ಟ್ ಮಾಡೋದು ಯಾರೋ ಹೇಳಿ ಕೊಡ್ತಾರೆ ಇವರು ಮಾಡ್ತಾಳೆ ಅಷ್ಟೇ ಬೇರೆ ಇನ್ನೇನಿಲ್ಲ ಏನಾರ ಒಂದು ಒಂದು ಸಾವಿರನ ಎರಡು ಸಾವಿರನ ಕೊಟ್ಟರೆ ಅದು ಹೋಗಿ ಪ್ರಸಿಪೇಟ್ ಮಾಡೋದು ಇವಳು ಅಲ್ಲಿ ಇವಳು ಅದೇ ಅಲ್ಲ ಹಾಗಾಗಿ ಇವಳು ಅದೇ ಥರ ಮಾಡ್ತಾಳೆ ಈಗ ರಿಂಗ್ ರೋಡಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ ಯಾರು ಮನೆ ಮಾಡಿಕೊಟ್ಟಿರೋದು ದುಡ್ಡೆಲ್ಲಿಂದ ಬಂತು ರಿಂಗ್ ರೋಡಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ ಯಾರು ಮನೆ ಮಾಡಿಕೊಟ್ಟಿದ್ದಾರೆ ಅಂದ್ ಗೊತ್ತು ನಾನು ಇವಾಗ ಈ ಪರಿಸ್ಥಿತಿಗೆ ಬರೋಕ್ಕೆ ಕಾರಣವೇ ಈ ಅನ್ನಪೂರ್ಣಗೌಡ ಒಂದು ಹದಿನೈದು ವರ್ಷ ನನ್ನ ನನ್ನ ಎಂಜು ತಿಂದು ಅವಳು ನಾಯ್ಕಿಂತ ಕಡೆ ಅವಳು ನಾನು ಇವಾಗ ಈ ಪರಿಸ್ಥಿತಿ ಬರೋ ಕಾರಣನೇ ಅವಳು ಮಾತಿದೆ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಾಳೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮೆಸೇಜ್ ಆಗ್ತಾಳೆ ಎಲ್ಲ ನಮ್ಮ ಮನೆಯವರ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ ಜೊತೆ ಗೂಂಡಾಗೋಡಿದ್ದಾರೆ ಗೂಂಡಾಗೋಡಿದ್ದಾರೆ ಒಂದು ಎರಡು ಮೂರು ಜನ ಎರಡು ಮೂರು ಜನ ಎಲ್ಲ ಬೇಜನ ಜನ ಇದ್ದಾರೆ ಬಟ್ ನಾನು ಹೊಡೆಯೋಕ್ಕೂ ಬಂದರು ಹೊಡೆದು ಬಿಟ್ಟು ಹೊಡೆದ್ರು ಆಯಿತು ಎಲ್ಲ ಆಯಿತು ಈ ಥರ ಎಲ್ಲ ಮಾಡ್ತಾಳೆ ಅವಳು ಒಂದು ನಾಲ್ಕೈದು ಜನ ಹೆಂಗಸರುಗಳಿಗೆ ಇದ್ದಾರೆ ಅವರು ಸ್ವಲ್ಪ ಹುಷಾರಾಗಿರಿ ಈಗ ನನಗೆ ಮಾಡ್ದಂಗೆ ನಿಮಗೂ ಹೇಳ್ಕೊಟ್ಟು ಮಾಡಿಸ್ಬಿಡ್ತಾಳೆ ಅದನ್ನು ನೀವು ಜೋಪಾನವಾಗಿರಿ ನನಗಾದಂಗೆ ಯಾರಿಗೂ ಆಗೋದು ಬೇಡ ನಿಮ್ಮ ಗಂಡಿರನ್ನ ಹೆಂಗೆ ಮಾಡಿಕೊಂಡಿದ್ದಾರ ನೀವು ಇವಳು ನನ್ನ ಹೆಂಗೆ ಮಾಡಿಕೊಂಡಿದ್ದಾಳೆ ಒಂದು ಸರಿ ಬಂದು ನೋಡಿ ನಿಮಗೆ ಅರ್ಥ ಆಗುತ್ತೆ ನನ್ನ ಪರಿಸ್ಥಿತಿ ಯಾವ ಥರ ಇದ್ದೀನಿ ಇವತ್ತು ಅಂತ ಮುಂಚೆ ಹೆಂಗಿದ್ದೆ ಇವತ್ತು ಹೆಂಗಿದ್ದೀನಿ ಅಂತ ಒಂದು ಸರಿ ಬಂದು ನೋಡಿ ನಿಮಗೂ ಅರ್ಥ ಆಗುತ್ತೆ ನೀವು ಅವ್ರ ಜೊತೆ ಹೋಗ್ಬೇಕೋ ಬೇಡೋ ಅಂತ ನಿಮಗೆ ಅರ್ಥ ಆಗುತ್ತೆ ಮೊದಲನೇ ಗಂಡ ಬಂದು ಶ್ರೀಧರ ಗೌಡ ಅಂತ ಅವರು ಗಾಣದೊಳೆ ಗಂಡಿ ಅಂತ ಅವರು ಮದುವೆ ಆಗೋರು ಅವ್ರು ಕ್ಯಾನ್ಸರಾಗಿ ತೀರಿ ಹೋಗಿದ್ದರು ಇನ್ನೊಂದು ಕರೆಂಟ್ ಇನ್ನೊಬ್ಬ ಕಂಟ್ರಾಕ್ಟ್ ಅಂತ ಸೇತುವೆ ಕ ಕೆಲಸ ಒಂದು ಮಾಡೋಕ್ಕೆ ಅಂತ ಬಂದ್ನ ಜೊತೆ ಅವನ್ನ ಎರಡನೇ ಗಂಡನಾಗಿ ಮದುವೆ ಆದ್ಲು ಅವನು ಕಂಟ್ರಾಡ್ ಮುಗಿಸ್ಕೊಂಡು ಇದರು ಬಿಟ್ಟ ಮೇಲೆ ಸ್ವಲ್ಪ ವಿಸ ಸುಮ್ಮನೆ ಇದ್ಲು ಆಮೇಲೆ ನನ್ನನ್ನು ಇದು ಮದುವೆ ಆದ್ಲು ನಾನು ಮೂರನೇ ಗಂಡನಾಗಿ ಮೊದಲನೇ ಗಂಡಿಗೆ ಮೂರು ಜನ ಹೆಣ್ಮಕ್ಳು ಮೂರು ಜನ ಹೆಣ್ಮಕ್ಳು ಅವರನ್ನು ಹದಿನೈದು ವರ್ಷ ಸಾಕಿದ್ದೀನಿ ನಾನು ನಾವು ಚೆನ್ನಾಗಿ ಅಂತೆ ಯಾಕೆಂದರೆ ನಾವು ಕೂಲಿ ಮಾಡ್ತಿದ್ದಲ್ಲ ಈಗೆಲ್ಲ ಶ್ರೀಮಂತರಲ್ಲ ಎಲ್ಲ ಸ್ಟ್ಯಾಂಡರ್ಡು ಈಗ ಅವಳು ಡ್ರೆಸ್ಗಳು ನೋಡಬೇಕು ಅವಳ ಲಿಫ್ಟಿಕ್ ನೋಡಬೇಕು ಅವಳ ಲಿಫ್ಟಿಕ್ ಹಾಕೋದನ್ನೇ ಹೆಚ್ಚು ಕಡಿಮೆ ಒಂದು ಎರಡು ಸಂಸಾರ ಆಗ್ತವೆ ಲಿಫ್ಟಿ ಬರೀ ಲಿಫ್ಟಿಕ್ ಇದರಲ್ಲಿ ಇವಳು ಈ ಮೂರು ನಾಲ್ಕು ದಿವಸದಿಂದ ಈ ಥರ ಮೀಡಿಯಾದಲ್ಲಿ ಹೋಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಕೆಟ್ಟದಾಗ ಮಾತಾಡೋದು ಇದರಿಂದ ಎಲ್ಲಿ ನಮ್ಮ ಮಕ್ಕಳು ಭವಿಷ್ಯ ಹಾಳಾಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಯೋಚನೆ ಮಾಡಿ ನಾನು ಇವತ್ತು ಆರೋಗ್ಯ ಕೆಡಿಸ್ಕೊಂಡು ಈ ಥರ ಆಗಿದ್ದೀನಿ ಎರಡನೇ ಗಂಡನ ಮದುವೆ ಆದ್ಲು ಅವಳಿಗೂ ಡೈವರ್ಸ್ ಕೊಟ್ಟಿದ್ದಾಳೋ ಕೊಟ್ಟಿಲ್ವೋ ಗೊತ್ತಿಲ್ಲ ಈಗ ನಾನು ಮೂರನೇ ಗಂಡ ಈಗ ನನಗೂ ಡೈವರ್ಸ್ ಕೊಟ್ಟಿಲ್ಲ ಈಗ ಇನ್ನೊಬ್ಬನ ಜೊತೆ ಮದುವೆ ಆಗಿದ್ದೀನಿ ಅಂತ ಮೆಸೇಜ್ ಹಾಕಿದ್ದಾಳೆ ಈ ಥರ ಆದರೆ ಮಕ್ಕಳು ಯಾರನ್ನ ಅಪ್ಪ ಅಂತ ಕರೀಬೇಕು ನನ್ನ ಅಪ್ಪ ಅಂತ ಕರೀಬೇಕು ಇಲ್ಲ ಹಿರಿಯ ಗಂಡನಪ್ಪ ಅಂತ ಕರಿಬೇಕು ಎರಡರನ್ನಪ್ಪ ಅಂತ ಕರಿಬೇಕು ಈಗ ನಾಲ್ಕೆಯವ್ರನ್ನ ಅಪ್ಪ ಅಂತ ಕರಿಬೇಕೋ ಗೊತ್ತಾಗ್ತಾ ಇಲ್ಲ ನೋಡಿ ಈ ಥರ ಎಲ್ಲ ಮೆಸೇಜ್ ಕಳಿಸ್ತಾಳೆ ಇದು ಡಿಲೀಟ್ ಮಾಡ್ತಾಳೆ ಅದಕ್ಕೆ ನನ್ನ ಮಗನಿಗೆ ಸೇಫ್ಟಿಯಾಗಿ ಇರಲಿ ಇರಲಿ ಅಂತ ನನ್ನ ಮಗನಿಗೆ ಕಳ್ಸಿದ್ದೆ ಇದು ಕೇಳಿಸ್ಕೊಳಿ ವಯ್ಸ್ಯ ಒಂದು ದೇವರ್ಸಿ ನನಗೆ ಇದು ನನಗೆ ಇದು ನೋಡೋಕೆ ನನ್ನ ಗಂಡ ಚಿನ್ನ ಅಂತ ನನ್ನ ಗಂಡ ಸಿಕ್ಕೇನೆ ನನ್ನ ಗಂಡನ ಜೊತೆ ನಾನು ನಿಮಗೆ ಕಲಿತೀನಿ ನನಗೆ ನಿನ್ನ ಕಡೆಗೆ ನನಗೆ ನೆಪಕ ಆಗಿದೆ

ನನ್ನನ್ನು ಯಾಕೆ ಆಗಿ ಮಾಡ್ತಲ್ಲ ಇವ್ರಿಗೆ ಇಂಥವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ